ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಸಿದ್ದಾರೂಢ ಸಭಾಭವನದಲ್ಲಿ ಮಾಗಡಿ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ 23-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆಯು ಪ್ರಭಾರ ಅಧ್ಯಕ್ಷ ನಂಜುಂಡಯ್ಯರವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಬಿಡಿಸಿಸಿ ಬ್ಯಾಂಕ್ನ ನಾಮಿನಿ ನಿರ್ದೇಶಕ ಅಶೋಕ್, TAPCMSನ ಪ್ರಭಾರ ಅಧ್ಯಕ್ಷ ನಂಜುಂಡಯ್ಯ, ಮಾಜಿ ಅಧ್ಯಕ್ಷ ಸೋಮಶೇಖರ್, ಸದಸ್ಯರುಗಳಾದ Shivaprasad HR, N Nanjundaiah, M Ravish, Mahadevaiah, Geetha Ranganath, Shilpashree Vijayakumar ಅವರುಗಳು ದೀಪ ಬೆಳಗಿಸುವುದರ ಮೂಲಕ ವಾರ್ಷಿಕ ಸಭೆಗೆ ಚಾಲನೆ ನೀಡಿದರು.
ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನ್ನು ಕಾಯಲು ಹಸಿರನ್ನು ನೀಡಿದ, ಇರುಳನ್ನು ನೀಗಲು ಹಗಲನ್ನು ನೀಡಿದ, ಶರಣು ಎನ್ನಲು ಇವನು ಒಲಿದು ಬರುವ, ಎದುರು ನಿರಲು ಇವನು ಮುನಿದೇ ಬಿಡುವ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಏನಂದ್ರೆ ಲಾಸ್ಟ್ ನಮ್ಮ ಸನ್ಮಾನ್ಯ ಮಾಜಿ ಅಧ್ಯಕ್ಷರಾದಂಥ ಸೋಮಣ್ಣರು, ನಮ್ಮ TAPCMS ಜಾಗ ಇದೆ, 2 ಎಕರೆ ಜಾಗ ಇದೆ, 2 ಎಕರೆ 1 ಎಕರೆ 60 60 1 ಎಕರೆ
ಇಲ್ಲ, 2 ಎಕರೆ 7 ಗುಂಟೆ ಕರೆಕ್ಟಾಗಿ ರೋಡ್ ಎಲ್ಲ ಹೋಗಿ ಈಗ ಮತ್ತೆ ಇದಕ್ಕೆ ಕೊಟ್ಟೆ ಅದು
ಕೊಟ್ಟಿದ್ದಾರೆ, ಬೇರೆಯೂ ಕೊಟ್ಟಿದ್ದೀರಾ. ಈಗ ನಮಗೆ
ಕೊಟ್ಟಿದ್ದೀರಲ್ಲ, ಕೊಟ್ಟಿದ್ದೀವಿ, ವಿಭಕ್ತಿ ಪ್ರತ್ಯಯಗಳು ಅವೆಲ್ಲ
ಕೊಟ್ಟಿದ್ದೀರಾ ಅಂತಂದ್ರೆ ಕೊಟ್ಟಿದ್ದೀರಾ, ಅದನ್ನು ಜನ ಕಡೆ ತಂದ್ರೆ ತೀರ್ಮಾನ ಆಗಿಲ್ಲ ಇರ್ಲಿ. ಆಮೇಲೆ ನಮ್ಮ ಗೋಡನ್ಗೆ ಈಗ ಹೋದ್ಸರಿ ಹೇಳಿದ್ರು ನಾವು ಮಾನ್ಯ ಸೋಮಣ್ಣದ ಅಧ್ಯಕ್ಷ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು, ಮುಂದಿನ ಜನರಲ್ ಬಾಡಿಗೆ ನಾವು ಅಲ್ಲೇ ಜನರಲ್ ಬಾಡಿ ಮಾಡೋಣ, ಅದು ಬಿಲ್ಡಿಂಗ್ ಕಟ್ಟಿಸ್ತೀವಿ ಅಂತ ಹೇಳಿದ್ರು. ಯಾಕಾಗಲಿಲ್ಲ?
ಒಂದು ಆಮೇಲೆ
ಆಮೇಲೆ ಆ ಗೋಡನ್ಗೆ ಹೋದ್ಸರಿ 7,60,000 ರೂಪಾಯಿ ನೀವು ಬಾಡಿಗೆ ಕಟ್ತಾ ಇದ್ದೀರಿ ಗೋಡನ್, ಅದು ನಮ್ಮ ಸಂಘದ ದುಡ್ಡೇ ಅಲ್ವಾ. ಈಗ ನೆಕ್ಸ್ಟ್ ಮುಂದಿನ ಈ ವರ್ಷಕ್ಕೆ 8,40,000 ಈ ಸರಿ ಬಜೆಟ್ ಇಟ್ಟಿದ್ದೀವಿ. ಅದು ಸರಿನಾ? ಯಾಕೆ ಮಾಡಿದ್ವಿ ಅಲ್ಲ? 2,60,000 ಕೊಟ್ಟಿದ್ವಿ ವರ್ಷಕ್ಕೆ. ಅದೇ ದುಡ್ಡು ನಮ್ಮ ಸಂಘದ ಜಾಗ ಇದೆಯಲ್ಲ, ನಮ್ಮದೇ ಜಾಗ ಇದ್ದಾಗ ನಾವೇ ಕಟ್ಕೊಂಡು ಅಂತ ಹೇಳಿದ್ವ. ಹೋದ ಸರಿ ಜನರಲ್ ಮಾಡಿ ಹೇಳಿದ್ದು, ನೀವು ಅದು ಮಾಡಿಲ್ಲ, ಅದು ಸರಿ ಅಲ್ಲ ಅಂತ ನನ್ನ ಭಾವನೆ. ನಾವು ಈಗ ಸರ್ಕಾರ ಒಂದು ಆದೇಶ ಹೊರಡಿಸಿರೋ ಕಾಣ್ತಾರೆ. ಈಗ ದಯಮಾಡಿ ಎಲ್ಲ ಸರಿ ಎಷ್ಟು ಸಾವಿರ ಜನ ಇದ್ರು ಅವ್ರ ಮೆಂಬರ್ಶಿಪ್ ಇರಬೇಕು ಅಂತ ನನ್ನ ಭಾವನೆ.
ಕೊಟ್ಟಿದ್ದೀರಾ? ನೋಟಿಸ್ ಏನು ಮಾಡಿದ್ದೀರಾ?
ಅಷ್ಟಲ್ವಾ?
ನೋಟಿಸ್ ಯಾರು ಬಂದಿಲ್ಲ.
ನೋಟಿಸ್ ನಿಮಗೆ ತಲುಪಿಲ್ಲ.
ಇಲ್ಲ.
ಸರಿ, ಆಮೇಲೆ ನೆಕ್ಸ್ಟ್ ನೋಟಿಸ್ ತಲುಪಿಲ್ಲ.
ಈಗ ಹೆಂಗೆ ನಾವು ಯಾರಲ್ಲಿ ಮಾಡಿ ಬಂದು ಹೇಳಿಕ್ಕೆ ಯಾರ ದಿನ ಮಾಡಿ ಇದ್ದೀನಿ 24 ಗಂಟೆ ನಮ್ಮ ರಕ್ಷೆ ಮಾಡೋರಿಗೆ ಗೊತ್ತು, ಅಲ್ಲಿ ಬೈಂಗೆರೆ 24 ಗಂಟೆ ಮಾಡಿ ನೀವು ನಮ್ಮ
ಹಾ, ನೋಟಿಸ್ ತಲುಪಿಲ್ಲ ಅಣ್ಣ, ನೋಟಿಸ್ ತಲುಪಿಲ್ಲ
ಸರ್, ನೋಟಿಸು ತಲುಪಿಲ್ಲ. ಪೇಪರ್ ನಾವು ರೈತ ದಿನ ಪೇಪರ್ ಎಲ್ಲೋಗಿ.
ಆಯ್ತಲ್ಲ.
200 ರೂಪಾಯಿ ಇದೆ, 250 ರೂಪಾಯಿ ಸಂಘದ ಸದಸ್ಯರು ಅವರು 250 ರೂಪಾಯಿ ಕಟ್ಟಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿದ್ರು, ಅವರ ಪರಿಸ್ಥಿತಿಯನ್ನು ಆ ಸಂಘದ ಸದಸ್ಯರು ಎಷ್ಟು ಉಳ್ಕೊಂಡಿದ್ದಾರೆ, ಎಷ್ಟು ಜನ ಇದ್ದಾರೆ, ಎಷ್ಟು ಜನ ತೀರ್ಕೊಂಡಿದ್ದಾರೆ, ಇಲ್ಲ ಅಷ್ಟು ಸಂಘದ ಸದಸ್ಯರು ಎಷ್ಟು ಜನ ಉಳ್ಕೊಂಡಿದ್ದಾರೆ ಅನ್ನೋದನ್ನ ನಾವು ಪರಿಶೀಲನೆ ಮಾಡಿ ದಯವಿಟ್ಟು ಅವ್ರಿಗೂ ಸಹ 250 ರೂಪಾಯಿ ಕೊಡ್ಬೇಕಾದ್ರೆ ಅವತ್ತು ಬಹಳ ಕಷ್ಟ ಇದೆ. ಅವ್ರಿಗೂ ಸಹ ಈ ಸಂಘದ ಸದಸ್ಯತ್ವದ ಹಕ್ಕು, ಚುನಾವಣೆ ಮತ್ತು ಕೆಲಸ ಹಕ್ಕನ್ನ ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ನಾನು ಪ್ರಾರ್ಥಿಸ್ತೇನೆ.
ಯಾರೇ ಹಣವನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಅದನ್ನ ಜನರಲ್ ಬಾಡಿನಲ್ಲಿ ನೀವು ತಂದು ಇಷ್ಟು ಹಣ ದುರುಪಯೋಗ ಆಗಿದೆ, ಇದು ಮಾಡಿಸ್ಕೊಂಡಿದ್ದು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತೀರಾ. ಅದು ಹಿಂದೆ ನಡೀತಿತ್ತು, ಈಗ ಅದು ಬೇಡ. ನಾನು ಹೇಳ್ತಿರೋದು ಏನು ಅಂದ್ರೆ, ಈಗ ಒಂದು ಬ್ಯಾಂಕಲ್ಲಿ ಮ್ಯಾನೇಜರ್ ಏನ್ ಮಾಡ್ತಾನೆ, ಕ್ಯಾಶಿಯರ್ಗೆ 500 ರೂಪಾಯಿ ನಾವು ಎಷ್ಟು ಕೊಟ್ಟೆ, 100 ರೂಪಾಯಿ ಎಷ್ಟು ಕೊಟ್ಟೆ ಅಂತ ಹೇಳಿ ಟ್ರಾನ್ಸಾಕ್ಷನ್ ಮಾಡಿ ಸಾಯಂಕಾಲ ಹೋಗ್ಬೇಕಾದ್ರೆ ಒಂದು ಲೆಕ್ಕ ಕೊಟ್ಟು ಹೋಗ್ಬೇಕು. ನೀವು ಕೂಡ ಮೊದಲನೇ ಮೀಟಿಂಗಲ್ಲಿ ಈಗ ಚಂದ್ರ, ಉದಾಹರಣೆ ಚಂದ್ರ ಸಕ್ಕರೆ ಎಷ್ಟು ಕೊಟ್ಟೆ ನನಗೆ, ಅಕ್ಕಿ ಎಷ್ಟು ಕೊಟ್ಟೆ, ಕೈ ಕುಬೇರ ಹೋಗಿ ಎಷ್ಟು ಮಾರ್ಕೊಂಬಂದ, ಅವ್ನು ಬ್ಯಾಲೆನ್ಸ್ ಎಷ್ಟು ಕಟ್ಟ ಅಂತ ಸೆಕ್ರೆಟರಿ ಆಗಿ ಮಂತ್ಲಿ ಮೀಟಿಂಗ್ಗಳಲ್ಲಿ ಅಧ್ಯಕ್ಷರು ಮತ್ತು ನಿರ್ದೇಶಕರು ಪ್ರತಿ ತಿಂಗಳು ನೀವು ಲೆಕ್ಕಾಚಾರ ಮಾಡಿದಾಗ ಯಾಕೆ ಬರ್ತದೆ ಉಳಿಸ್ಕೊತಾರೆ ಅವರು? ಇದು ಹೊಣೆ ಯಾರು? ಯಾವುದೇ ಸಹಕಾರ ಸಂಘಗಳು ಬೆಳಿಬೇಕು ಅಂದ್ರೆ ಮೊದಲು ಸಂಘದ ಪದಾಧಿಕಾರಿಗಳು, ಸಂಘದ ಅಧ್ಯಕ್ಷರು ಪ್ರಾಮಾಣಿಕವಾಗಿದ್ದಾಗ ಸಂಘ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗಿದೆ. ಎರಡನೇದು, ಕೆಲವು ಸದಸ್ಯರುಗಳನ್ನ ಚುನಾವಣೆಗೆ ನೀವು ಅನರ್ಹ ಮಾಡಿದ್ರೆ ಅಂದ್ರೆ ಏನ್ ಹೇಳ್ತೀರಾ ಅಂದ್ರೆ AR ಇಲ್ಲ, DR ಇಲ್ಲ, ಅವ್ರಿಗೆ ಎಲ್ಲ ಶೇರ್ಗಳನ್ನ ಕಟ್ಟಿಲ್ಲ, ಶೇರ್ಗಳನ್ನ ಕಟ್ಟಬೇಕಾಗಿತ್ತು ಅಂತ ಹೇಳಿ ಇದ್ದಕ್ಕಿದ್ದಂಗೆ ನೀವು ಅನರ್ಹ ಮಾಡಿದ್ರಿ. ನಾನು ಹೇಳ್ತಿರೋದು ಏನ್ DR ಆಫೀಸಿಂದ ಇರ್ಬೋದು, AR ಆಫೀಸಿಂದ ಇರ್ಬೋದು, ಆದೇಶ ಬಂತಲ್ಲ, ಬಂದಾಗ ಸದಸ್ಯರ ಗಮನಕ್ಕೆ ಯಾಕೆ ತರಲಿಲ್ಲ ನೀವು? ಅನರ್ಹ ಮಾಡೋದ್ ಬದಲು ಅವ್ರ ಗಮನಕ್ಕೆ ತಗೊಂಡ್ಬಂದು ನೀವು ಇಷ್ಟು ದುಡ್ಡು ಕಟ್ಟಿ, ದುಡ್ಡು ಕಟ್ಟಿದ್ರೆ ನೀವು ಅನರ್ಹರಾಗಿಲ್ಲ, ನೀವು ಚುನಾವಣೆಗೆ ಭಾಗವಹಿಸಕ್ಕೆ ಆಗಲ್ಲ ಅನ್ನೋ ಮನವಿ ಯಾವ್ದಾರ ಆದೇಶನ ನೀವು ಮಾಡಿದ್ದೀರಾ? ದಿಢೀರಂತ ಯಾಕೆ ನೀವು ಅಷ್ಟು ಜನನ ನೀವು ಅನರ್ಹ ಮಾಡಿದ್ರಿ? ಲಾಸ್ಟ್ ಟೈಮ್ ಕೂಡ ನಾನು ಹೇಳಿದೆ, ತಿರ್ಗಾ ಜನನ ಕಟ್ಟಬೇಕಾದ್ರೆ ಅವ್ರಿಗೆ ಮಾಹಿತಿ ಕೊಟ್ಟು ಅವರ ತಿರ್ಗಾ ಶೇರ್ ಅಮೌಂಟ್ ಕಟ್ಟಿಸ್ಕೊಂಡು ಅವನ್ನೆಲ್ಲ ಮತ್ತೆ ರೀಓಪನ್ ಮಾಡಿ ಅವನ್ನೆಲ್ಲ ಸದಸ್ಯರಾಗಿ ಮುಂದುವರಿಸಿ ಅಂತ ಹೇಳಿದೆ. ಅದಕ್ಕೆ ಏನು ಕ್ರಮ ಕೈಗೊಂಡಿದ್ದೀರಾ ನೀವು?
ಪ್ರಶ್ನೆ ಮಾಡಿದಾಗ ಏನಾಗ್ತದೆ, ಮೇಲ್ ಕುಳಿತಿರ್ತಕ್ಕಂಥವ್ರು ಏನೋ ತಪ್ಪು ಮಾಡಿದ್ರೆ ಮೇಲ್ ಕುಳಿತಿರ್ತಕ್ಕಂಥವ್ರು ಕಳ್ಳರು ಅಂತಕ್ಕಂಥ ಭಾವನೆ ಬರ್ತಕ್ಕಂಥ ಮಾತುಗಳನ್ನ ಹೇಳಿ ಆಮೇಲೆ ಹೊರಟೋಗ್ತಕ್ಕಂಥದ್ದು ಇಲ್ಲಿ ಇರಬೇಕು ಅಂತಕ್ಕಂಥದ್ದು ನನ್ನ ಭಾವನೆ, ನನ್ನ ಮನವಿ. ಆಡಳಿತ ಮಂಡಳಿಯವರು ಸ್ಲೋ ಹೋಗ್ತಾ ಇರ್ಬೋದು, ಅವ್ಯವಹಾರಕ್ಕೆ ಅವಕಾಶ ಇಲ್ಲ ಅಂತ ನನ್ನ ಪ್ರಾಮಾಣಿಕ. ಅವರು ಯಾವ ವೇಗದಲ್ಲಿ ಹೋಗ್ಬೇಕಾಗಿತ್ತು ಆ ವೇಗದಲ್ಲಿ ಹೋಗಿಲ್ಲ. ಆದ್ರೆ ಅವ್ಯವಹಾರ ಸಂಸ್ಥೆಯಲ್ಲಿ ಇಲ್ಲ ಅಂತಕ್ಕಂಥದ್ದು ನಾನು ಒಬ್ಬ ನಿಮ್ಮ ಜೊತೆ ಸಹಕಾರಿಯಾಗಿ ನನ್ನ ಭಾವನೆ. ಮೊದಲನೇದಾಗಿ TAPCMS ಗೋಡೌನನ್ನು ಮುಂದುವರ್ಷಕ್ಕೆ ನಾವು ಕಟ್ಬಿಡ್ತೀವಿ, ಅಲ್ಲಿಯೇ ಮುಂದಿನ ಜನರಲ್ ಬಾಡಿ ಮೀಟಿಂಗು, ನಮ್ಮ ಸಂಸ್ಥೆಯ ಆಹಾರ ದಾಸ್ತಾನನ್ನು ಏನು ಮಾಡ್ತಾ ಇದ್ದೀವಿ ಅದು ಮುಂದುವರ್ಷದಿಂದ ಬಾಡಿಗೆ ಕಟ್ಟಡದಿಂದ ತಪ್ಪಿಸಿ ನಮ್ಮ ಸ್ವಂತ ಕಟ್ಟಡದಲ್ಲಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹಿಂದೆ ಆಡಳಿತ ಮಂಡಳಿಯವರು ಹೇಳಿದ್ರು, ಅದಾಗಿಲ್ಲ. ಕಾರಣ ಏನು? 8 ಲಕ್ಷ ಕಟ್ಟಲಿಕ್ಕೆ ನಮಗೂ ಕೂಡ ಖುಷಿ ಇಲ್ಲ. ನಮ್ಮ ಸಂಸ್ಥೆಯ ಲಾಭಾಂಶದ ಪ್ರತಿಶತ 30% ಬರೀ ಬಾಡಿಗೆ ರೂಪದಲ್ಲಿ ಹೊರಗಡೆಗೆ ಹೊರಟೋಗ್ಬಿಟ್ರೆ ನಮ್ಮ ದುಡಿಮೆಗೆ ಬೆಲೆನೇ ಇಲ್ಲ ಅಂತಕ್ಕಂಥದ್ದು ಆಗ್ತದೆ. ನಮಗೂ ಕೂಡ ಅದು ಎಲ್ಲೋ ಒಂದ್ ಕಡೆ ನೋವಿನ ಸಂಗತಿ. ಆದ್ರೆ ಯಾಕೆ ಕಟ್ಟಕ್ಕಾಗಿಲ್ಲ? ವಿವಿಧ ಹಂತಗಳಲ್ಲಿ ಸರ್ಕಾರದ ಅನುಮತಿಯನ್ನ ಕೋರಿಕೆ ಮಾಡಿ ಇವತ್ತು ಅದು ವಿಧಾನಸೌಧದಲ್ಲಿ ಇರ್ತಕ್ಕಂಥದ್ದು. ಅದನ್ನ ಕಚೇರಿಯ ವೇಳೆಯಲ್ಲಿ ಸಂಸ್ಥೆಯವರು ಮಾಡಿರ್ತಕ್ಕಂಥ ಪ್ರಯತ್ನ ನಿಜವಾ ಸುಳ್ಳ, ವೇದಿಕೆ ಮೇಲೆ ತಮಾಷೆ ಹೇಳಿದಂಥ ಮಾತು ನಿಜನ ಸುಳ್ಳ ಅಂತಕ್ಕಂಥ ವಿಚಾರವನ್ನ ನೀವು ಕಚೇರಿಯ ಕೆಲಸದ ವೇಳೆಯಲ್ಲಿ ನಮ್ಮ TAPCMSಗೆ ಭೇಟಿ ನೀಡಿ ಎಲ್ಲಪ್ಪ ಕೊಡಪ್ಪ ಎಲ್ಲಿಂದ ಎಲ್ಲಿಗೆ ಯಾವ ಡೇಟಲ್ಲಿ ಹೋಗೈತೆ ಅಂತಕ್ಕಂಥ ಮಾಹಿತಿಯನ್ನು ತಾವು ತಗೊಳ್ಬೋದು. ಇದು ಯಾವತ್ತೂ ತಪ್ಪಿರ್ತದೆ. ಅದರ ಏನಾದರೂ ಕೊಡ್ಲಿಕ್ಕೆ ಏನಾದರೂ ಸೆಕ್ರೆಟರಿ ಅಥವಾ ಆಡಳಿತ ಮಂಡಳಿಯವರು ತೊಂದರೆ ಮಾಡಿದ್ರೆ ದಯಮಾಡಿ ನಾನು ತೋರಿಸ್ಕೊಡ್ತೀನಿ ಅಂತ ಯಾರು ಇದ್ರೆ ನಾನು ಗಮನಕ್ಕೆ ತಗೊಂಡ್ಬರ್ತೀನಿ. ಇದು ಈಗ ವಿಧಾನಸೌಧದಲ್ಲಿ BMRDA permission ಆಗಿ ಕನ್ವರ್ಷನ್ ಕೊನೆಯ ಹಂತದಲ್ಲಿ ಅದಕ್ಕೆ ಸಂಬಂಧಪಟ್ಟ ಸಚಿವರ ಸಿಗ್ನೇಚರ್ಗಾಗಿ ಈಗ ವಿಧಾನಸೌಧದಲ್ಲಿ ಪೆಂಡಿಂಗ್ ಇರ್ತಕ್ಕಂಥದ್ದು. ಯಾವುದು ಗೋಡೌನ್ನ ಕಟ್ಟ ಜಾಗದ ಕನ್ವರ್ಷನ್ ಆಗದೆ ನಾವು ಗೋಡೌನ್ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ವಿಚಾರ. ಅದು ಕನ್ವರ್ಷನ್ ಆದಮೇಲೆ ಅದ್ರ ಮೇಲೆ ನಾವು ನಿರ್ದೇಶಿತ ಗೋಡೌನನ್ನು ಕಟ್ಬೋದು. ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಸರ್ಕಾರದ ವಿಳಂಬ, ಅದನ್ನು ನಾವು ಕೂಡ ನೀವು ಕೂಡ ಎಲ್ಲರೂ ಒಪ್ಪಬೇಕಾಗಿರ್ತಕ್ಕಂಥದ್ದು. ಕಳೆದ ಸಾಲಿನಲ್ಲಿ ಮತದಾನದ ಹಕ್ಕಿನ ವಿಚಾರವಾಗಿ ಮಾಜಿ ಶಾಸಕರಾದಂಥ ಎ ಮಂಜೂರ್ ಅವರಿಂದ ಹಿಡಿದು ಅನೇಕ ಜನ ನಮ್ಮ ಮತದಾನದ ಹಕ್ಕನ್ನು ಕಿತ್ತಾಕೊಂಡಿದ್ದಾರೆ.
ಬರೀ 700 ಜನ, 2500, 2800 ಜನ ಸದಸ್ಯರಿರ್ತಕ್ಕಂಥ TAPCMS ನಲ್ಲಿ ಕೇವಲ 680 ಜನಕ್ಕೋ 700 ಜನಕ್ಕೋ 700 ಜನ ಇರ್ಬೋದು ಮತದಾನದ ಹಕ್ಕನ್ನ ಕೊಟ್ಟಿದ್ದಾರೆ. ಇಲ್ಲಿದ್ದವ್ರಿಗೆಲ್ಲ ಯಾಕೆ ಕೊಡಲಿಲ್ಲ? 250 ರೂಪಾಯಿ ಶೇರು, 10 ರೂಪಾಯಿ ಶೇರು, 15 ರೂಪಾಯಿ ಶೇರಿಂದ ಹಿಡಿದು 350 ರೂಪಾಯಿ ಶೇರ್ ತನಕ ಕಟ್ಟಿದ್ದೀವಿ. 500 ರೂಪಾಯಿ ಕಟ್ಟಿಲ್ಲ ಅನ್ನೋ ಒಂದು ಕಾರಣದಿಂದ ಎಷ್ಟೋ ಜನ ಕಟ್ಟಾಕ್ಕೊಂಡಿದ್ದೀರಿ, ಅಥವಾ 1000 ರೂಪಾಯಿ ಕಟ್ಟಿಲ್ಲ ಅನ್ನೋ ಕಾರಣದಿಂದ. ಅದೆಲ್ಲ ನಿಜವಾದ ಕಾರಣ ಅಲ್ಲ. 500 ರೂಪಾಯಿ ಶೇರ್ಗಿಂತ ಕಡಿಮೆ ಇದ್ದಂಥ ಅವ್ರಿಗೆ ಯಾರಿಗೂ ನಾವು ನೋಟಿಸು ಕೊಡೋದಿಲ್ಲ, ಅವ್ರಿಗೆ ಮತದಾನದ ಹಕ್ಕೇ ಇರೋದಿಲ್ಲ ಅಂತಕ್ಕಂಥ ವಿಚಾರವನ್ನು ಪ್ರತಿ ಬಾರಿ ನಿಮ್ಮ TAPCMS ನ ವಾರ್ಷಿಕ ಸಭೆಯ ಪುಸ್ತಕದಲ್ಲಿ ಮುದ್ರಣ ಮಾಡಿರ್ತದೆ. ನಿಮ್ಮ ಮನೆಗೆ 5-6 ವರ್ಷಗಳಿಂದ 3 ಸರ್ತಿ 4 ಸರ್ತಿ ನಿಮ್ಮ ದುಡ್ಡು ಅಥವಾ ನಿಮ್ಮ ತಂದೆಯ ದುಡ್ಡು 100 ರೂಪಾಯಿ, 50 ರೂಪಾಯಿ, ಯಥಾವತ್ತು 20 ರೂಪಾಯಿ ಎಷ್ಟಿದೆಯೋ ಅಷ್ಟಿದೆ. ಆ ದುಡ್ಡನ್ನ ಇನ್ನ ನೀವು ಕಾಯಂ ಸದಸ್ಯರಾಗಬೇಕು ಅಂತಕ್ಕಂಥ ಇಚ್ಛೆ ತಮ್ಮಿದ್ದಲ್ಲಿ ಇಷ್ಟು ಹೆಚ್ಚುವರಿಯಾಗಿ ಕಟ್ಟಿ ಮಾಡಿಸ್ಕೊಳ್ಳಿ ಅಂತಕ್ಕಂಥ ಎಲ್ಲರಿಗೂ ಕೂಡ ಒಂದು ತಿಳುವಳಿಕೆ ಪತ್ರವನ್ನು ಕಳಿಸಿರ್ತಕ್ಕಂಥದ್ದು. ನನಗೆ ತಲುಪಿಲ್ಲ, ನನಗೆ ತಲುಪಿಲ್ಲ. ಈಗ ನಮ್ಮ ಯಾರು ಮಾರೇಗೌಡರು, ಮಾಯನಾಯಕನಲ್ಲಿ ಮಾರೇಗೌಡರು ಎಲ್ಲಿದ್ದಾರೆ? ಮಾರೇಗೌಡರು ಕೂಡ ಆಗಲೇ ಕೇಳ್ತಾ ಇದ್ರು, ನನ್ನ ಕೈಗೆ ಈ ಪುಸ್ತಕ ಬಂದಿಲ್ಲ ಅಥವಾ ಸಭೆಯ ತಿಳುವಳಿಕೆ ನೋಟಿಸೇ ಬಂದಿಲ್ಲ ಅಂತಕ್ಕಂಥದ್ದು. 2325 ಜನ ಸದಸ್ಯರು ಯಾರು ಅರ್ಹ ಸದಸ್ಯರಿದ್ದಾರೆ, ಅರ್ಹ ಪೂರ್ತಿ ಮುಖಬೆಲೆಯ ಶೇರನ್ನು ಕಟ್ಟಿರ್ತಕ್ಕಂಥವ್ರು ಕೂಡ ನಿಮಗೆ ಅಂಡರ್ ಸರ್ಟಿಫಿಕೇಟ್ ಆಫ್ ಪೋಸ್ಟಿಂಗ್ ಅಂಚೆ ದೃಢೀಕೃತ ನಕಲನ್ನ ಕಟ್ಟಿರ್ತಕ್ಕಂಥದ್ದು ದಾಖಲಾತಿ ಇದು ಅಂಚೆ ಇಲಾಖೆಯವರು ತಲುಪಿಸ್ತಿಲ್ಲ ಅಂತ ತಪ್ಪಿದ್ದಾಗ ನಿಮ್ಮಗಳನ್ನ ನಾವು ರೀಚ್ ಆಗ್ಬೇಕಾದ್ರೆ ಯಾವ ರೀತಿ ಹೇಳ್ತೀವಿ ಅದೇ ರೀತಿ ಹೋಗೋಣ. 250 ರೂಪಾಯಿ ನಿರಂತರವೂ ಕೂಡ ಮತದಾನದ ಹಕ್ಕನ್ನು ಕೊಡಿ ಅಂತಕ್ಕಂಥ ವಿಚಾರವನ್ನ ಕಿಟ್ಟಣ್ಣವರು ಹೇಳ್ತಿರ್ತದ್ದು. ಸಬ್ಲೀಸು, ಅದಕ್ಕಿಂತ ಮುಂಚೆ ಸಬ್ಲೀಸು ಅಂಗಡಿಗಳು ಒಂದು ಹೊಸಪೇಟೆ ಸರ್ಕಲ್ ಮತ್ತೆ ಇಲ್ಲಿರ್ತಕ್ಕಂಥ ಪಟ್ಟಣದ ಬಸ್ ಸ್ಟ್ಯಾಂಡ್ ಪಕ್ಕ ಇರ್ತಕ್ಕಂಥ ಮೂಲ ಕಟ್ಟಡದೊಳಗೆ ಸಾಕಷ್ಟು ಜನ ಬಾಡಿಗೆದಾರರು ಇರ್ತಕ್ಕಂಥದ್ದು. ಅಲ್ಲಿ ನಾನು ಸಂಸ್ಥೆಯಿಂದ, ನಾನು ಅಂದ್ರೆ ಸಂಸ್ಥೆ TAPCMS ಬಹಿರಂಗ ಹರಾಜಿನ ಮೂಲಕ ತಮಗೆಲ್ಲ ಗೊತ್ತಿರಂಗೆ TAPCMS ಇಲ್ಲಿ ದೂರು ದುಮ್ಮಾನಗಳು ಬರ್ತವೆ ಅನ್ನೋ ಕಾರಣಕ್ಕೆ ಹರಾಜು ಪ್ರಕ್ರಿಯೆಯನ್ನ ಪೂರ್ತಿ ವಿಡಿಯೋ ಚಿತ್ರೀಕರಣ ಮಾಡಿಸಿ ಸಂಬಂಧಪಟ್ಟ ಇಲಾಖೆ ಎಲ್ಲ ಮುಖ್ಯಸ್ಥರಿಗೂ ಕೂಡ ಕಳಿಸ್ಕೊಟ್ಟಂಥದ್ದು. ಒಳಗಿರ್ತಕ್ಕಂಥವ್ರು 3,000 2,000 ರೂಪಾಯಿ ಯಾರಿಗೂ ಕೊಟ್ಟಿಲ್ಲ. 8-10 ಸಾವಿರ ರೂಪಾಯಿಗಳ ಮೇಲಿನ ಬಾಡಿಗೆಯ ಹೊರತು ಕಮ್ಮಿ ಬಾಡಿಗೆ ಇಲ್ಲ. ಅದು ನಿಮಗೆ ಈ ಪುಸ್ತಕದಲ್ಲೂ ಕೂಡ ಐತೆ, ಎಷ್ಟು ಬಾಡಿಗೆ ಬರ್ತಾ ಐತೆ ಅಂತಕ್ಕಂಥದ್ದು. ಒಳಗಿರ್ತಕ್ಕಂಥವ್ರು ಇನ್ನೊಬ್ಬರಿಗೆ ಯಾವುದೋ ಕಾರಣದಿಂದ ಬಿಟ್ಕೊಟ್ಟು ನನಗೆ ಬರಬೇಕಾದಂಥ ಬಾಡಿಗೆ ಸರಿಯಾಗಿ ಸಂಸ್ಥೆಗೆ ಬರಬೇಕಾದಂಥ ಬಾಡಿಗೆ ಸರಿಯಾದ ಸಮಯಕ್ಕೆ ಸಂದಾಯ ಆಗ್ತಿದ್ರೆ ಅದು ಪೂರ್ಣ ನನಗೂ ಕೂಡ ಪತ್ತೆ ಹಚ್ಚೋದು ಕಷ್ಟ ಆಯ್ತದೆ ಅಂತ ದೂರುಗಳಿದ್ರೆ ಕೊಡಿ, ಅದನ್ನ ಬೇಕಾದ್ರೆ ಪರಿಶೀಲನೆ ಮಾಡಿ ಅದಕ್ಕೆ ಬೇಕಾದ ಕ್ರಮವನ್ನ ತೆಗೆದುಕೊಂಡು ನಿನಗೆ ಅಲಾಟ್ಮೆಂಟ್ ಆಗಿರ್ತಕ್ಕಂಥ ಸೊಸೈಟಿಯಲ್ಲಿ ಬೇರೆ ಯಾಕಪ್ಪ ಕೊಡ್ತಾ ಇದ್ದೆ, ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಬೀಗುತ್ತಿಯನ್ನು ಹಿಂದಿರುಗಿಸಿ ನೀನು ಕೊಟ್ಟಿರ್ತಕ್ಕಂಥ ಮುಂಗಡವನ್ನು ಹಿಂಪಡೆದು ಹೊರಡು ಅಂತ ಅದು ಏನ್ ಬೇಕೋ ಅದು ಕಾನೂನು ರೀತಿ ಕ್ರಮ ಕೈಗೊಳ್ತಕ್ಕಂಥದ್ದು. ತಿಳುವಳಿಕೆ ಇಷ್ಟ ಆಗೈತೆ, ಇಂಥವ್ರು ಕಮ್ಮಿ ಶೇರ್ ಇದೆ, ಅವರೆಲ್ಲರೂ ಶೇರನ್ನ ಸಂಪೂರ್ಣ ಮಾಡಿಕೊಳ್ಳಿ, ಅವಾಗ ನಿಮಗೆ ಮತದಾನದ ಹಕ್ಕು ಅಥವಾ ಈ ಸಭೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ಬರ್ತದೆ ಅನ್ನೋಂಥದ್ದು ತಾವು ಸೋಮಣ್ಣ ಅವರು ಅಧ್ಯಕ್ಷರು ಮುಂದೆ ಮೀಟಿಂಗಲ್ಲಿ ಇಟ್ಕೊಂಡು ಮಾಡಿ. ಆಮೇಲೆ ಎಲ್ಲರೂ ಮತದಾನದ ಹಕ್ಕನ್ನು ಕೊಡಿ, 2035 ಜನಕ್ಕೆ, 2235 ಜನಕ್ಕೆ ಅಂತಕ್ಕಂಥದ್ದು ಅಷ್ಟು ಎಲ್ಲ ಸ್ನೇಹಿತರು ಹೊರಟೋದವ್ರೆ, ಅದು ಸಾಧ್ಯ ಇಲ್ಲದೆ ಇರ್ತಕ್ಕಂಥ ವಿಚಾರ. ಸರ್ಕಾರ ಒಂದು ಕನಿಷ್ಠ ಸೇವೆಗಳು ಅಂತಕ್ಕಂಥ ಒಂದು ನಿಬಂಧನೆಯನ್ನ ಹಾಕಿರ್ತಕ್ಕಂಥದ್ದು. ಸಾಕಷ್ಟು ಜನ ನೀವು ಆ ತಿಳುವಳಿಕೆ ಇದ್ದೀರಿ, ಅನೇಕ ಸಹಕಾರಿಗಳು, ಬೇರೆ ಬೇರೆ ಸಂಸ್ಥೆ ಅಧ್ಯಕ್ಷರುಗಳು, ಸಂಸ್ಥೆ ನಿರ್ದೇಶಕರಿದ್ದೀರಿ. ಒಂದು ಸಂಸ್ಥೆಯಲ್ಲಿ 5 ಜನರಲ್ ಬಾಡಿಗಳ ಪೈಕಿ ಕನಿಷ್ಠ 2 ಜನರಲ್ ಬಾಡಿಗಳನ್ನ ಅಟೆಂಡ್ ಮಾಡಿರಬೇಕು. ನೀವು ಬಂದಾಗ ಸೈನ್ ಹಾಕಿದ್ರೆ ಅದಕ್ಕೆ ಏನು ನಿರಾಕರಿಸಲ್ಲ. ಇವತ್ತು ಬಂದಿರೋ ಎಲ್ಲರೂ ಸಿಗ್ನೇಚರ್ ಅನ್ನ ಮುಕ್ತವಾಗಿ ಇಟ್ಟಿರ್ತಕ್ಕಂಥದ್ದು. ಇದಲ್ಲದೆ ನಾನು ಸೈನ್ ಹಾಕಿದ್ದಿಲ್ಲ, ನನಗೂ ವೋಟಿಂಗ್ ರೈಟ್ಸ್ ಕೊಡಿ, ಖಂಡಿತ ಸಾಧ್ಯ ಇಲ್ಲ. ಇವತ್ತು 500 ಜನ ಬಂದು ಸೈನ್ ಹಾಕೋರು, 1000 ಜನ ಬಂದು ಸೈನ್ ಹಾಕೋರು, ಅವರೆಲ್ಲರಿಗೂ ವೋಟಿಂಗ್ ರೈಟ್ಸು. ಎರಡು ಸಭೆಗೆ ಹಾಜರಾಗಿ ಸಭೆ ನಡೆಸ್ತಾ ಇರ್ತಕ್ಕಂಥ ಗೊಬ್ಬರ ಖರೀದಿನೋ ಇನ್ನೊಂದು ವರ್ಷಕ್ಕೆ 2000 1500 ರೂಪಾಯಿ ಖರೀದಿ ಮಾಡ್ತಕ್ಕಂಥದ್ದಿದ್ರೆ ಯಾರನ್ನೂ ಕೂಡ ಮತದಾನದ ಹಕ್ಕನ್ನು ಕಿತ್ತಾಕ್ತಕ್ಕಂಥ ಹೇಯವಾದ ಪ್ರಜಾಪ್ರಭುತ್ವ ಅಥವಾ ಸಂವಿಧಾನ ಕೊಟ್ಟಿರ್ತಕ್ಕಂಥ ನಿಮ್ಮ ಹಕ್ಕನ್ನು ಕಿತ್ಕೊಳ್ತಕ್ಕಂಥ ಕೆಲಸ ಯಾವ ಇಲ್ಲಿರ್ತಕ್ಕಂಥ ನಿರ್ದೇಶಕರಾಗಲಿ ಇನ್ನೊಬ್ಬರಾಗಲಿ ಮಾಡ್ತಕ್ಕಂಥದ್ದಿಲ್ಲ. ಇದು ಪ್ರಾಮಾಣಿಕವಾದ ವಿಚಾರ. ಮತ್ತೆ ಹಣ ದುರುಪಯೋಗದ ವಿಚಾರ ಪೇಜ್ ನಂಬರ್ 28 ಇವಾಗ ನಾನು ಸಂಪೂರ್ಣವಾಗಿ ಕೊಟ್ಟೆ. 27, 28 ವರ್ಷಗಳು ಆಗಿರ್ತಕ್ಕಂಥದ್ದು ನಿಮ್ಮ ಜೊತೆಗೆ ನನಗೂ ಕೂಡ ಸಹಿಸಕ್ಕಾಗದೇ ಇರ್ತಕ್ಕಂಥ ದೀರ್ಘಾವಧಿ. ಆದ್ರೆ ಈ ಕೋರ್ಟ್ ಆಯ್ತದೆ, ಇನ್ನೊಂದು ಕೋರ್ಟ್, ಇನ್ನೊಂದು ಕೋರ್ಟ್ ಆಯ್ತದೆ, ಇನ್ನೊಂದು ಕೋರ್ಟ್ಗೆ ಹೋಗಿ ಪುನಃ ವಾಪಸ್ ತರಿಸಿ ಯಾವುದೋ ತಿಳುವಳಿಕೆ ಅವ್ರು ಕಲ್ತ್ಕೊಂಡವ್ರೆ, ಆ ರೀತಿ ಪುನಃ ಹೊಸದಾಗಿ ಇವರೇನ ಆಡಿಟ್ಟು ಅವತ್ತು ಅಪ್ಲಿಕೇಶನ್ ಹಾಕೊಂಡಿದ್ದೆ. ಅವರು ಬೇಕು ಬೇಕು ಅಂತಂದ್ರೆ 15 ವರ್ಷ ಆದಾಗ ಕರ್ಸ್ತೇ ಇರೋಂಥ ಆಡಿಟ್ಟು ನಾನು ಇನ್ನೊಂದ್ಸತಿ ಬೇಕು ಅಂತ ಕೊನೆಗೆ ಜಡ್ಜ್ಮೆಂಟ್ ಮಾಡಿದ ಒಂದು ಅಪ್ಲಿಕೇಶನ್ ಕೊಡೋದು ಅವ್ರ ಟ್ಯಾಕ್ಟಿಕ್ಸ್ ಅದು ಸೀತಾರಾಮ್ ಅವ್ರದ್ದು. ಅವತ್ತು ರಿಜೆಕ್ಟ್ ಮಾಡಿದ್ರು ಕೃಷ್ಣಮೂರ್ತಿ ಆದೇಶ ಮಾಡಿದ್ರು ಸಂಸ್ಥೆ ಪರವಾಗಿ, ನೀನು ತಪ್ಪಿತಸ್ಥ, ನೀನು ಇಷ್ಟು ದುಡ್ಡನ್ನ ಕಟ್ಟಬೇಕಾಗಿರೋದಿದೆ, 30 ಲಕ್ಷ ಅಸ್ತಿಗೆ ವರ್ಷಂ ಪ್ರತಿ 18% ಸೇರಿಸಿ ಟೋಟಲ್ 1 ಕೋಟಿ 30 ಲಕ್ಷ, 1 ಕೋಟಿ 40 ಲಕ್ಷ ನೀನು ಕಟ್ಟಬೇಕಾಗಿರೋದಿದೆ ಅಂತ ಅಂದ್ಬಿಟ್ಟು ಆದೇಶ ಆಯಿತು. ಅವರು ಅದ್ರ ವಿರುದ್ಧ ಮೇಲ್ಮನವಿಗೆ ಹೋದ್ರು. ಅಲ್ಲಿ ನೀವು ಅವ್ರಿಗೆ ಅವಕಾಶ ಕೊಟ್ಟಿಲ್ಲ, ಅವ್ರಿಗೆ ಇನ್ನೊಂದ್ಸರ್ತಿ ಯಾರೋ ಕ್ರಾಸ್ ಎಕ್ಸಾಮಿನೇಷನ್ ಮಾಡಲಿಕ್ಕೆ ಹಿಂದೆ ಆಡಿಟ್ ಮಾಡಿದಂಥವ್ರನ್ನ ಅವಕಾಶ ಕೊಡಿ ಅಂತ ಈ 3 ತಿಂಗಳ ಒಂದು ಆದೇಶ ಆಗಿದೆ. ಈ ಎಲ್ಲ ಜಂಜಾಟಗಳ ಮಧ್ಯೆ ನಡೆಸ್ಕೊಂಡು ಹೋಗ್ಬೇಕು. ಇದು ಪ್ರಶ್ನೆ ಮತ್ತು ಉತ್ತರ ರೂಪದಲ್ಲಿ ವಿಚಾರಗಳನ್ನು ಹೇಳ್ತಾ ಮುಂದುವರೆದ ಸಂಸ್ಥೆ ನಿಜವಾಗ್ಲೂ ಪ್ರಾಮಾಣಿಕವಾಗಿದೆ, ಆದರೆ ಸ್ಲೋ ಆಗಿದೆ ಅಂತಕ್ಕಂಥದ್ದು ನನ್ನ ತಿಳುವಳಿಕೆ. ಇಷ್ಟೊತ್ತಿಗೆ ನೋಡಿ, ಮೊದಲೇ 2010ರ ನಂತರ ಆದಂಥ ಬೆಳವಣಿಗೆಯಲ್ಲಿ ನಾಗರಾಜಣ್ಣ, ಶಿವಣ್ಣ, ನರೇಂದ್ರ, ಬಲರಾಮಣ್ಣ, ಇನ್ನು ಇನ್ನಿತರ ಯಾರು ಆಡಳಿತ ಮಂಡಳಿ ಅವತ್ತಿದ್ರು ಹೊಸಪೇಟೆ ಸರ್ಕಾರಿ ಜಾಗದಲ್ಲಿ ಒಂದು ಕಟ್ಟಡವನ್ನು ಕಟ್ಟಿದ್ರು. ಎರಡನೇ ಸರ್ತಿ ಬಂದಂಥ ಆಡಳಿತ ಮಂಡಳಿಯವರು ಕುದೂರಿನಲ್ಲಿ ಒಂದು ಇದ್ದಂಥ ಖಾಲಿ ಜಾಗದಲ್ಲಿ ಕಟ್ಟಡವನ್ನು ಕಟ್ಟಿದ್ರು. ಈಗಿರ್ತಕ್ಕಂಥ ಆಡಳಿತ ಮಂಡಳಿಯವರು ಹೆಚ್ಚಿನ ಶ್ರಮ ವಹಿಸಿ ಇವಾಗ ಏನು ನೀವು ಕೊಟ್ಟಿರ್ತಕ್ಕಂಥ ಅನುಮತಿ ಸರ್ಕಾರದಿಂದ ಬರ್ತಿದ್ದಾಗಿದೆ, ಖಂಡಿತವಾಗ್ಲೂ TAPCMS ಗೋದಾಮಿನ ನಿರ್ಮಾಣಕ್ಕೆ ಮುಂದಾಗಿ ನಾನು ನಿಮ್ಮ ಜೊತೆ ಇರ್ತೀನಿ. ನಾನು ಕೂಡ ನಿಮ್ಮ ಜೊತೆ ಒಬ್ಬ ಸದಸ್ಯನಾಗಿ ಈ ಒಂದು ಪರವಾನಗಿಯನ್ನು ಸರ್ಕಾರದಿಂದ ಬೇಗ ಪಡೆದು, ಅದು ಬಾಯಿ ಪಾಪ ಉತ್ಸಾಹದಿಂದ ಹೋದ ಸರ್ತಿ ಸೋಮಣ್ಣವರು ಹೇಳಿದ್ರು ಅಥವಾ ದಿವಂಗತರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ಪಾಪ ಯಾರು ಹೇಳಿದ್ರು ಗೊತ್ತಿಲ್ಲ, ಮುಂದೆ ಸರ್ತಿ ಸಭೆ ಅಲ್ಲಿ ಅಂತ ಹೇಳಿದ್ರು, ಅಂದ್ರೆ ಬಿಲ್ಡಿಂಗ್ ಕಟ್ಬಿಡ್ತೀವಿ ಅದರೊಳಗೆ ಮಾಡೋಣ ಅಂತಕ್ಕಂಥದ್ದು ಅದು ಸಾಧ್ಯವಾಗಿಲ್ಲ ಅನ್ನೋ ಕಾರಣ ನಾನು ಕೂಡ ನಿಮ್ಮಲ್ಲಿ ಪ್ರಾಮಾಣಿಕವಾದಂಥ ಕ್ಷಮೆ ಕೇಳ್ತಾ ಅದಕ್ಕೆ ಬೇಕಾಗಿರ್ತಕ್ಕಂಥ ಕಾರ್ಯತತ್ಪರರಾಗಿ ಅಂತ ಆಡಳಿತ ಮಂಡಳಿಯವರಿಗೆ ಮತ್ತೆ ವಿಶೇಷವಾಗಿ ಕಾರ್ಯದರ್ಶಿ, ಪ್ರಭಾರ ಕಾರ್ಯದರ್ಶಿ ಅವರಿಗೆ ಹೇಳಿ ಸರ್ಕಾರದಿಂದ ಅನುಮತಿಯನ್ನು ತೆಗೆದುಕೊಂಡು ಬರ್ಲಿಕ್ಕೆ ತೊಂದರೆ ಆದರೆ ಸಂಬಂಧಪಟ್ಟಂಥ ತಾಲೂಕಿನ ನಮ್ಮ ಶಾಸಕರ ಗಮನಕ್ಕೆ ತಂದ್ರೆ ಅದನ್ನ ಬೇಗ ಕೊಡಿಸ್ತಕ್ಕಂಥ ಕೆಲಸವನ್ನ ನೀವು ಓಡಾಡಿ ಮಾಡಿಸ್ಕೊಳ್ಬೇಕು. 6 ತಿಂಗಳು ಒಂದ್ಸತಿ ಯಾವತ್ತೋ ಈ ಸಭೆಯಲ್ಲಿ ನಮ್ಮ ಗಮನಕ್ಕೆ ತಗೊಬಂದು ಪುನಃ ಸಭೆಯ ಆಕ್ರೋಶಕ್ಕೆ ಕಾರಣ ಆಗ್ತಕ್ಕಂಥದ್ದು ತಪ್ಪು. ನೀವು ಪ್ರತಿದಿನ ಇದನ್ನ ಫಾಲೋ ಅಪ್ ಮಾಡಿದ್ರೆ ಬೇಗ ಆಗ್ತದೆ ಅಂತಕ್ಕಂಥ ತಿಳುವಳಿಕೆಯನ್ನು ನಿಮ್ಗೆ ಹೇಳ್ತಾ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.